ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡ್ರಿ, ಇಲ್ಲೇ ನಾನು ಕೇಸರಿ ಬಿಳಿ ಹಸಿರು ತರಕಾರಿಯಿಂದ ಒಂದು ಪಲ್ಯನ ಮಾಡೋದನ್ನು ಹೇಳ್ತೀನಿ. ಇದು ಮೂಲಂಗಿ ರೀ. ಮೂಲಂಗಿಗೆ ಮುಂದೆ ಹಿಂದೆ ಸೊಪ್ಪು ಇರ್ತದಲ್ರಿ, ಈ ಸೊಪ್ಪನ್ನು ಬಿಡಿಸ್ಕೊಂಡ್ಬಿಟ್ಟು ನಾನು. ಈ ರೀತಿ ಇರ್ತದಲ್ಲ ನೋಡಿರಿ, ಈ ರೀತಿ ಸೊಪ್ಪು ಇರ್ತದಲ್ರಿ ಇದು. ಇದನ್ನೆಲ್ಲ ಬಿಡಿಸ್ಕೊಂಡು ತೊಳೆದು ತೊಗೊಂಡಿನಿ, ಅದನ್ನೆಲ್ಲ ಹೆಚ್ಕೋತೀನಿ ನೋಡಿರಿ. ಕೇಸರಿ ಬಿಳಿ ಹಸಿರು ಧ್ವಜದ ಕಲರ್ ನೋಡ್ರಿ, ಇದು ಧ್ವಜದ ಕಲರ್ದ ಒಂದು ಕಾಯಿ ಪಲ್ಯನ ಮಾಡಿ ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವಂತ ಕಮೆಂಟ್ ಒಳಗೆ ಹೇಳ್ರಿ. ಏಳು ನೂರು ತನಕ ಸಬ್ಸ್ಕ್ರೈಬರ್ ಆಗ್ಯಾರ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಂದು ಕೆ ಜಲ್ದಿನ ಮಾಡಿಕೊಡ್ರಿ ನನಗೆ, ಇನ್ನೂ ಇನ್ನೂ ನಿಮಗೆ ಚಿರಋಣಿಯಾಗಿರ್ತೀನಿ. ನೋಡಿರಿ, ಈ ಥರ ಇರೋದನ್ನು ನಾನು ಈ ಸದ್ದ ಪಲ್ಯ ಮಾಡಿ ತೋರಿಸ್ತೀನಂತ. ಈ ಥರ ಇರೋ ಪಲ್ಯನ ತೊಳೆದು ಬಿಟ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹೆಚ್ಕೋತೀನಿ. ಈಗ ಸ್ವಲ್ಪ ಹೆಚ್ಕೊಂಡಿದ್ದೀನಿ, ನಿಮಗೆ ತೋರಿಸೋ ಸಲುವಾಗಿನ ಇನ್ನೊಂದು ಸ್ವಲ್ಪ ಉಳಿಸಿ ಇಟ್ಟಿದ್ದೀನಿ. ಇದನ್ನು ಹೆಚ್ಕೊಂಡು ತೊಗೋತೀನಂತ ನೋಡಿರಿ. ಇಲ್ಲೇ ಒಂದು ಪೇಪರ್ನಲ್ಲಿ ಮಾಡಿದಂಥ ಒಂದು ಚಕ್ರನ ಇಟ್ಬಿಟ್ರೆ ಧ್ವಜಾನೇ ಅನ್ನಿಸ್ತದೆ ನೋಡ್ರಿ. ಇದು ಧ್ವಜದ ಪಲ್ಯ ಅಂತ ಅಂದ್ಕೊಳ್ರಿ. ಏನಪ್ಪ ಧ್ವಜದ ಪಲ್ಯ ಅಂತಾಳ ಅಂತ ಅನ್ಬೇಡ್ರಿ. ಮತ್ತು ಧ್ವಜದೊಳಗೇನು ಮಾಡಾಕತ್ತಿಲ್ಲ, ಆ ಥರ ಇರು ತರಕಾರಿ ಒಳಗೆ ಒಂದು ಪಲ್ಯನ ಮಾಡೋದು ತೋರಿಸ್ತೀನಿ. ನನಗೂ ನಗು ಬರ್ಲಾಕತ್ತದ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ರಿ, ಕಲ್ಕೊಳ್ರಿ, ಮಾಡ್ಕೊಳ್ರಿ. ಈ ರೀತಿಯಾಗಿ ಒಂದು ಅರೇಂಜ್ಮೆಂಟ್ ಮಾಡಿಟ್ಟಿದ್ದೆ ನಾನು. ನೋಡಿರಿ, ಚಂದ ಕಾಣಿಸ್ತದಲ್ರಿ. ಧ್ವಜಾನೇ ಸೇಮ್ ಧ್ವಜಾನೇ, ಧ್ವಜದೊಳಗೆ ಒಂದು ಪಲ್ಯ. ಹಸಿಯಾಗಿ ತಿನ್ನೋದಕ್ಕಿಂತ ಈ ರೀತಿಯಾಗಿ ಒಂದು ಪಲ್ಯನ ಮಾಡ್ಕೊಂಡು ತಿನ್ನೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಇದು ಹಸಿ ಪಲ್ಯ ಏನಿರ್ತದೆ, ಒಂದು ಸ್ವಲ್ಪ ಒಗ್ಗರಣೆ ಇರ್ತದೆ, ಮುಳ್ಳು ಮುಳ್ಳುನೂ ಇರ್ತದೆ. ತಿಂತಾರ, ತಿನ್ನಂಗಿಲ್ಲ ಅಂತ ಅನ್ನಂಗಿಲ್ಲ, ಹಸಿದು ತಿಂತಾರ ರೊಟ್ಟಿ ಜೋಡಿ. ಈ ರೀತಿಯಾಗಿ ಒಂದು ಕ ಪಲ್ಯನ ಒಗ್ಗರಣೆ ಮಾಡ್ಕೊಂಡು ಬಿಟ್ಟು ತಿನ್ ತಿಂದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ನೋಡ್ರಿ. ಈ ರೀತಿ ಮಾಡಿಕೊಟ್ರೆ ಕಣ್ಣಿಗೇನ ಎಷ್ಟು ಖುಷಿ ಅನ್ನಿಸ್ತದೆ ರೀ ಹಸಿ ತರಕಾರಿ ನೋಡಿದ್ರೆ. ಇದು ಮೂಲಂಗಿ ಗಡ್ಡಿನೂ ಹಸಿದು ತಿಂತಾರೆ, ಹಸಿ ತಪ್ಪಲನೂ ತಿಂತಾರೆ, ಗಜ್ರಿನೂ ಹಸಿದು ತಿಂತಾರೆ. ಅಂದರೆ ಕ್ಯಾರೆಟು. ಇದರಿಂದ ಒಂದು ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಪಲ್ಯ ಮಾಡೋದನ್ನು ನೋಡಿರಿ. ಇಲ್ಲೇ ಒಂದು ಪಾತ್ರೆನ ಕಾಯಿಗೆ ಇಟ್ಕೊಂಡಿದ್ದೀನಿ ನಾನು.
ಇದಕ್ಕೆ ಜೀರಿಗೆ ಹಾಕ್ಕೋತೀನಿ. ಎಣ್ಣೆ ಕಾಯ್ತದ ಈಗ. ಸಾಸಿವೆ ಸ್ವಲ್ಪ, ಮತ್ತು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕು ನಿಮಗೆ ಅಷ್ಟು ಹಾಕ್ಕೊಳ್ರಿ. ಲೈಟ್ ಹೋಗ್ಯಾವು ನಮ್ಮ ಕಡೆ, ಅದಕ್ಕಾಗಿ ನಾನು ಸ್ವಲ್ಪ ಕತ್ಲು ಕತ್ಲು ಬರ್ತದೆ, ಏನು ಮಾಡ್ತದೆ ಏನೋ ವಿಡಿಯೋ, ಕ್ಷಮೆ ಇರಲಿ. ಈ ರೀತಿಯಾಗಿ ಮೂರು ತರಕಾರಿಗಳಿಂದ ಕಾಯಿಪಲ್ಯ ಮಾಡೋದನ್ನು ಈಸಿಯಾಗಿ ತೋರಿಸ್ತೀನಿ ನೋಡಿರಿ. ಅಗ್ದಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಒಂದು ಐದು ನಿಮಿಷನ್ಯಾಗ ಆಗಿಬಿಡ್ತದೆ ಇದು. ಇದು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ. ಇದಕ್ಕೆ ಜೀರಿಗೆ ಪುಡಿ ಒಂದಿದ್ರೆ ಮಸ್ತ್ ಇರ್ತದೆ ನೋಡಿರಿ. ಜೀರಿಗೆ ಪುಡಿ ಹಾಕೊಂಡು ಬಿಡ್ಬೇಕು ನೋಡಿರಿ. ಇಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೋತೀನಿ, ಅರಿಶಿನ ಹಾಕ್ಕೋತೀನಿ ಒಂದೆರಡು ಸಣ್ಣ ಚಿಕ್ಕ ಚಮಚೆ ಅದ ನಮ್ಮ ಮನ್ಯಾಗ. ಈಗ ಹಸಿ ತರಕಾರಿನ ಹಾಕ್ಕೊಂಡು ಬಿಡ್ತೀನಿ ಎಲ್ಲನೂ. ನೋಡಿರಿ, ಇದು ಹಸಿ ತರಕಾರಿ ಎಲ್ಲ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಯ್ತು. ಇದಕ್ಕೆ ಸ್ವಲ್ಪ ಹೆಸರು ಬೇಳೆ ಹಾಕೊಂಡ್ಬಿಡ್ತೀನಿ, ಇನ್ನೂ ಟೇಸ್ಟಿ ಆಗಿರ್ತದೆ. ಅದಷ್ಟೇ ಮಾಡೋದು ಬೇಡ ಅಂಥೇಳಿ ಹಸಿ ಬೇ ಹೆಸರು ಬೇಳೆನ ನೆನೆ ಇಟ್ಟಿದ್ದೆ, ಹೆಸರು ಬೇಳೆನ ಹಾಕ್ಕೊಂಡ್ಬಿಡ್ತೀನಿ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಮೂಲಂಗಿ ಎಲ್ಲೇ ಮಂಗ ಮಾಯ ಆಗಿಬಿಡ್ತು ನೋಡ್ರಿ. ಮೂಲಂಗಿ ಐತೆ ಅನ್ನೋದೇ ಗೊತ್ತಾಗಂಗಿಲ್ಲ ಈಗ. ಈಗ ಹಸಿ ಮೂಲಂಗಿ ತಿನ್ನಾಕ ಒಬ್ರೊಬ್ರು ಒಲ್ಲೆ ಅಂತಿರ್ತಾರೆ. ಈ ರೀತಿ ಮಾಡಿಕೊಟ್ರೆ ಎಲ್ಲೇ ಮುಚ್ಚಿ ಹೋಗಿಬಿಡುತ್ತೆ ಅದು ಮೂಲಂಗಿ. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೋತೀನಿ ನೋಡಿರಿ. ಈಗ ನಾನು ಎಲ್ಲನೂ ಚೆಂದಾಗಿ ಕಲಿಸ್ಕೊಂಡ್ಬಿಟ್ಟೆ. ಒಂದು ಐದು ಐದು ಬೇಡ ಹತ್ತು ನಿಮಿಷನ ಕುದಿಸ್ಕೊಂಡ್ಬಿಡ್ತೀನಿ ಇದನ್ನೀಗ. ಈಗೊಂದು ಮುಚ್ಚಳನ ಮುಚ್ಚಿಬಿಡ್ತೀನಿ. ಈಗ ನೋಡಿರಿ, ಇಲ್ಲೇ ಫೈನಲಿ ಈ ರೀತಿಯಾಗಿ ಆಯಿತು ನಮ್ಮ ತ್ರಿವರ್ಣ ಧ್ವಜದ ಪಲ್ಯ. ಮೂಲಂಗಿ ಎಲ್ಲಿ ಹೋಯ್ತನ ನೋಡ್ರಿ, ಒಂದೇನೂ ಕಾಣಂಗಿಲ್ಲ. ಮೂಲಂಗಿ ಐತಿ ಹಾಕೈತಿ ಅನ್ನೋದೇ. ಹಸಿ ತಪ್ಪಲು ಪಲ್ಯ ತಿನ್ಲಾರ್ದವ್ರು ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಸಿ ಮೂಲಂಗಿ ಗಡ್ಡಿನೂ ಕಡ್ಕೊಂಡು ತಿನ್ಲಾರ್ದವರು ಈ ರೀತಿಯಾಗಿ ರುಚಿ ರುಚಿಯಾಗಿ ಪಲ್ಯನ ಮಾಡ್ಕೊಂಡು ತಿನ್ಬೋದು. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ತೀನಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ. ನೋಡಿರಿ ಫ್ರೆಂಡ್ಸ, ಈ ರೀತಿ ಆಯ್ತು ನೋಡಿರಿ ಅದು ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ. ಮೂಲಂಗಿ ಸೊಪ್ಪು ಇರ್ತದಲ್ರಿ, ಹಸಿದ ತಿನ್ಬೋದು. ಆ ರೀತಿ ಈ ರೀತಿಯಾಗಿ ಮಾಡಿಕೊಂಡೆ ನಾನು. ಮೂಲಂಗಿ ಎಲ್ಲಿ ಐತೆ ಅನ್ನೋದೇ ಗೊತ್ತಾಗಂಗಿಲ್ಲ ನೋಡಿರಿ. ಮಧ್ಯಾಹ್ನದ ಊಟಕ್ಕೆ ಇದು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ನೋಡಿರಿ ಇದು. ಮುದ್ದೆ ಮುದ್ದೆ ಮಾಡ್ಕೊಂಡ್ರೆ ರಾಗಿ ಮುದ್ದೆ, ಜೋಳದ ಮುದ್ದೆ, ಚಪಾತಿಗೆ. ಬರ್ರಿ ಊಟ ಮಾಡೋನು. ಮೊಸರು, ಮೂಲಂಗಿ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ರೊಟ್ಟಿ. ಇವು ಅಂತೂ ಹಾಗಲಕಾಯಿ ಉಪ್ಪಿನಕಾಯಿ ರೀ ಇವು. ಇವನು ನಾ ಮನೆಯಲ್ಲೇ ಮಾಡ್ಕೊಂಡೀನಿ. ಇದ್ರದ್ದು ವಿಡಿಯೋ ಮಾಡ್ತೀನಂತ ಹಾಕ್ತೀನಂತ. ನೋಡಿರಿ ಎಷ್ಟು ಮಸ್ತ್ ಐತೆ ನೋಡಿರಿ. ಬರ್ರಿ ಊಟ ಮಾಡೋಣ. ಈ ರೀತಿಯಾಗಿ ಪಲ್ಯ ಹಚ್ಕೊಂಡು ಊಟ ಮಾಡೋಣಂತ. ಬರ್ರಿ ಊಟ ಮಾಡೋಣ. ಬೆಳಗ್ಗೆ ಬೆಳಗ್ಗೆ ನಾಷ್ಟಾಗಿದ ನೋಡ್ರಿ ನಮಗೆ ಮೊಸರು, ಬಿಸಿ ರೊಟ್ಟಿ, ಬಿಸಿ ಪಲ್ಯ, ಹಾಗಲಕಾಯಿ ಉಪ್ಪಿನಕಾಯಿ. ಗಟ್ಟಿಮುಟ್ಟಾಗಿ ಊಟ ಮಾಡಿದೆವು ಅಂತಂದ್ರೆ ಮುಗ್ದೋಯ್ತು.